ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಒಂದೊಳ್ಳೆ ರೊಟೀನ್ ಅನ್ನೋದು ಎಷ್ಟು ಮುಖ್ಯ ಆಗಿರುತ್ತಲ್ವ? ನಮ್ಮ ದಿನ ಅಥವಾ ನಮ್ಮ ಲೈಫ್ ಪಾಸಿಟಿವ್ ಆಗಿರಬೇಕು ಅಂತಂದರೆ ನಮ್ಮ ರೊಟೀನ್ ಅನ್ನೋದು ಕೂಡ ಪಾಸಿಟಿವ್ ಆಗಿರಬೇಕು. ಆ ಕೆಲಸಗಳನ್ನು ಆ ಸಮಯಕ್ಕೆ ಕರೆಕ್ಟಾಗಿ ಮಾಡಿಬಿಡಬೇಕು. ಬಟ್ ಆದರೆ ಎಲ್ಲರ ಕೈಯಿಂದನೂ ಇದು ಸಾಧ್ಯನಾ? ಖಂಡಿತ ಸಾಧ್ಯ. ಕೆಲವರ ಕೈಯಿಂದ ಇದು ಸಾಧ್ಯ ಆಗಲ್ಲ. ಯಾರಿಗೆ ಅಂದರೆ ಅನಾರೋಗ್ಯದ ಸಮಸ್ಯೆಗಳಿರೋರಿಗೆ. ಅನಾರೋಗ್ಯದ ಸಮಸ್ಯೆಗಳು ಅಂದರೆ ದೈಹಿಕವಾಗಿ ಆಗಿರ್ಬೋದು ಅಥವಾ ಮಾನಸಿಕವಾಗಿ ಆಗಿರ್ಬೋದು. ಮಾನಸಿಕವಾಗಿ ಅನಾರೋಗ್ಯದ ಸಮಸ್ಯೆ ಇದ್ದಂಥವರಿಗೆ ಈಗ ಫಿಸಿಕಲಿ ನೋಡೋಕ್ಕೆ ತುಂಬಾ ಚೆನ್ನಾಗಿರ್ತಾರೆ. ಇವಾಗ ನಾನು ಕೂಡ ಗುಂಡು ಗುಂಡಕ್ಕೆ ಚೆನ್ನಾಗೇ ಇದ್ದೀನಿ, ಆರೋಗ್ಯಕರವಾಗಿ ದಷ್ಟ ಪುಷ್ಟವಾಗಿ ಕಾಣ್ತೀನಿ. ಬಟ್ ಆದರೆ ಮೆಂಟಲ್ ಹೆಲ್ತ್ ಅನ್ನೋದು ಚೆನ್ನಾಗಿಲ್ಲ ಅಂದಾಗ ನಾನು ಎಷ್ಟು ಸಫರ್ ಮಾಡ್ತಿದ್ದೆ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಸುಮ್ಮನೆ ಎತ್ತ ಸುತ್ತಿ ಅದು ನಮ್ಮನ್ನು ಮಲ್ಕೋ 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 ಅಂತೇಳಿ ಮಲಗಿಸುತ್ತೆ. ನನ್ನ ದೇಹದಲ್ಲಿ ಏನೂ ಶಕ್ತಿನೇ ಇಲ್ವೇನೋ ಅನ್ನೋ ಒಂದು ಫೀಲ್ ಬರುತ್ತೆ. ಇಡೀ ದಿನ ಬೇಕಾದ್ರೆ ಮಲ್ಕೊಂಡು ಕಾಲ ಕಳೀರಿ, ಕತ್ಲು ರೂಮಲ್ಲಿ ಇದ್ಬಿಡಿ, ಒಬ್ಬರೇ ಆರಾಮಾಗಿ ಸುಮ್ಮನೆ. ಆರಾಮು ಅಂತಂದರೆ ಅಲ್ಲೇನು ಖುಷಿ ಕೂಡ ಇರಲ್ಲ, ಸುಮ್ಮನೆ ಮಲಗಿರೋದು ಸುಮ್ಮನೆ ಮಲಗಿರೋದು. ಅಲ್ಲೇನೂ ಕೂಡ ಒಳ್ಳೆಯ ಚಿಂತನೆ, ಆಲೋಚನೆ, ಪಾಸಿಟಿವಿಟಿ ಅನ್ನೋದೇ ಇಲ್ಲ. ಆ ಥರ ಇದ್ದಂಥವಳು ಈಗ ನೋಡಿ ರಾತ್ರಿ ಹತ್ತು ಗಂಟೆ ಆಗಿದೆ, ಕಿಚನೆಲ್ಲ ಕ್ಲೀನಾಗಿದೆ. ಬಟ್ ಹಾಲಿಗೆ ಬಂದು ನೋಡಿದರೆ ನಮ್ಮ ಮನೇಲಿ ಪುಟ್ಟ ಮಕ್ಕಳಿದ್ದಾರೆ ನೋಡಿ. ಅವರು ಹತ್ತು ಗಂಟೆ ಅಷ್ಟರಲ್ಲಿ ನಿದ್ದೆ ಮಾಡಬೇಕು. ಯೂಶ್ವಲಿ ನಾನು ನೈನ್ ತರ್ಟಿಗೆಲ್ಲ ನಿದ್ದೆ ಮಾಡೋಕ್ಕೆ ಕಳಿಸಿರ್ತೀನಿ. ದೊಡ್ಡವನು ಮಲಗಿದ್ರು, ಸಣ್ಣವನು ಮಲಗಿರಲ್ಲ. ಈ ಥರ ರೊಟೀನ್ ಹೆಚ್ಚು ಕಮ್ಮಿ ಆಗುತ್ತೆ. ಅದು ಮಕ್ಕಳಿದ್ದಾಗಂತೂ ಸ್ವಲ್ಪ ಮ್ಯಾನೇಜ್ ಮಾಡೋದಷ್ಟು ಸುಲಭ ಇರಲ್ಲ. ಈ ಥರ ಹಾಲೆಲ್ಲ ನೋಡಿ ಎಷ್ಟು ಮೆಸ್ಅಪ್ ಮಾಡಿದ್ದಾರೆ. ಇವಾಗ ಇದನ್ನೆಲ್ಲ ಕೂಡ ನಾನು ಕ್ಲೀನ್ ಮಾಡ್ತೀನಿ. ಕ್ಲೀನ್ ಮಾಡಿ ನೆಕ್ಸ್ಟ್ ದಿನಕ್ಕೆ ಏನು ಬೆಳಗಿನ ತಿಂಡಿಗೆ ಬೇಕು, ಮಕ್ಕಳ ಲಂಚ್ ಬಾಕ್ಸಿಗೆ ಯಾವೊಂದು ಬ್ರೇಕ್ಫಾಸ್ಟ್ ಮಾಡಿಕೊಡೋದು, ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೆ, ಲೈಕ್ ಈ ಥರ ಪ್ಲ್ಯಾನ್ ಮಾಡಿ ಅವರ ಒಂದು ಬಾಕ್ಸಿಗೆ ಶೇರ್ ಮಾಡ್ತೀನಿ. ನೆಕ್ಸ್ಟು ಯಾವ ಥರ ನಾನು ಲಂಚ್ ಬಾಕ್ಸ್ನೆಲ್ಲ ನನ್ನ ಮಕ್ಕಳಿಗೆ ಕಳಿಸ್ತೀನಿ ಅಂಥೇಳಿ. ಸೊ ಅದೆಲ್ಲ ಪ್ಲ್ಯಾನ್ ಮಾಡಿಟ್ಟು ನೆಕ್ಸ್ಟು ನನ್ನ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ನಿದ್ರೆ ಮಾಡಿದ್ರೆ ನೆಕ್ಸ್ಟ್ ಡೇ ನನಗೆ ನಾಲ್ಕು ಗಂಟೆಗೇ ಎಗೇನ್ ನನ್ನ ರೂಟೀನ್ ಶುರು ಆಗಿರುತ್ತೆ. ಬೆಳಗ್ಗೆ ಎದ್ದಾಗ ಧ್ಯಾನ ಮತ್ತು ಪೂಜೆ, ಮನೆಯಲ್ಲಿ ಅಗ್ನಿಹೋತ್ರ ಆಗಿರ್ಬೋದು. ನನಗೆ ಹೇಳ್ಕೊಟ್ಟಿದ್ದು ಇದನ್ನೆಲ್ಲ ರಜನಿ ಅರವಿಂದ್ ಗುರುಗಳು. ನಂಗೆ ತುಂಬಾ ನನ್ನ ಲೈಫಲ್ಲಿ ಹೊಸತನವನ್ನು ಮೂಡುವಂತೆ, ನಾನು ತುಂಬ ಸಕಾರಾತ್ಮಕವಾಗಿ ಯೋಚನೆ ಮಾಡುವಂತೆ ಮಾಡಿದ್ದಾರೆ ನನ್ನ ಗುರುಗಳು. ಸೊ ಬೆಳಗಿನ ತಿಂಡಿಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇದ್ರ ಮಧ್ಯೆನೇ ಹೇಳ್ತೀನಿ ನೋಡಿ, ಲಾಸ್ಟ್ ತಿಂಗಳು ನನಗೆ ಹುಣ್ಣಿಮೆಯ ಧ್ಯಾನದಲ್ಲಿ ನನ್ನ ಚೈತನ್ಯ ಶಕ್ತಿಯನ್ನು ತೋರಿಸ್ಬೇಕಾದ್ರೆ ಗುರುಗಳು ಒಂದು ಮಿರಾಕಲ್ ಆಯಿತು ನನಗೆ. ಅಲ್ಲಿ ನನ್ನ ತುಂಬಾ ಎನರ್ಜೆಟಿಕ್ಕಾಗಿ ಕಾಣ್ತಾ ಇದ್ದೆ, ತುಂಬ ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನನ್ನ ಚೈತನ್ಯ ಶಕ್ತಿ.
ಹಾಗೆಯೇ ಆ ಧ್ಯಾನದಲ್ಲಿ ಏನು ನಾನು ನೋಡಿಕೊಂಡೆ ನನ್ನನ್ನು ನಾನು ಅದೇ ಥರ ಈ ಹೋಲ್ ಮಂತ್ ನಾನು ವರ್ಕ್ ಮಾಡಿದ್ದೀನಿ, ಅಷ್ಟು ಆ್ಯಕ್ಟಿವ್ ಆಗಿದ್ದೀನಿ. ನಂಗೆ ಆ ಧ್ಯಾನದಲ್ಲಿ ಕಂಡದ್ದು ನಿಜ ಆಯಿತು. ಬೇರೆಯವರೆಲ್ಲ ಹೇಳ್ತಾಯಿದ್ರು, ಹುಣ್ಣಿಮೆ ಧ್ಯಾನ ಗುರುಗಳ ಸ್ಟೂಡೆಂಟ್ಸ್ ಯಾರಿಗಿದ್ದಾರೆ ಅವ್ರಿಗೆಲ್ಲ ಕೊಡ್ತಾರೆ ಗುರುಗಳು. ಅವರೆಲ್ಲ ಹೇಳ್ತಾಯಿದ್ರು, ಅವರು ಧ್ಯಾನದಲ್ಲಿ ನಾನು ಇದನ್ನು ನೋಡಿದೆ ಹೀಗೆ ಅಂತೆಲ್ಲ ಹೇಳಿ. ಅವ್ರು ಹೇಳಿದ್ದು ಫಿಫ್ಟೀನ್ ಡೇಸ್ ಒಳಗಡೆ, ಆ ಮಂತ್ ಒಳಗಡೆ ಆಗಿರ್ತಿತ್ತು ಅದು, ನಮ್ಮ ಮುಂದೆ ಸಾಕ್ಷಿ ರೂಪದಲ್ಲಿ ಕಾಣಿಸ್ತಾ ಇತ್ತು. ಸೊ ಮಿರಾಕಲ್ಸ್ ನೋಡಿದಾಗ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ಈ ಮಂತ್ ನನ್ನ ಚೈತನ್ಯ ಶಕ್ತಿ ನಾನು ಏನು ನೋಡಿಕೊಂಡೆ ಅಂದರೆ ಗುರುಗಳು ತೋರಿಸಿದ್ರು, ಅದೇ ಥರ ನಂಗೆ ಈ ಹೋಲ್ ಮಂತ್ ಅದೇ ಥರನೇ ನಡೀತು. ಗುರುಗಳು ಹುಣ್ಣಿಮೆ ದಿನದಂದು ನಮಗೆ ವಿಶೇಷವಾಗಿ ಧ್ಯಾನವನ್ನು ಕೊಡ್ತಾರೆ. ಅದರಲ್ಲಿ ನೋಡಿ ಸಾಕಷ್ಟು ನಾವು ಸಾಕಷ್ಟು ಪಡ್ಕೊಂಡಿದ್ದೀವಿ. ಒಂದು ಹುಣ್ಣಿಮೆ ಧ್ಯಾನದಿಂದ ನೆಕ್ಸ್ಟ್ ಹುಣ್ಣಿಮೆ ಧ್ಯಾನಕ್ಕೆ ಅದು ಅಪ್ಗ್ರೇಡ್ ಆಗ್ತಾನೆ ಬರ್ತಿದೆ. ಧ್ಯಾನದ ಒಂದು ನಾವು ನೋಡೋದು, ಧ್ಯಾನದಲ್ಲಿ ನಾವೇನು ಕಾಣ್ತಾ ಇರ್ತೀವಿ, ಸ್ಟಾರ್ಟಿಂಗಲ್ಲೆಲ್ಲ ಅಷ್ಟು ಅರಿವಿಗೆ ಬರ್ತಾ ಇರಲಿಲ್ಲ, ಅಂದರೆ ಪ್ರಯತ್ನ ಅನ್ನೋದಿತ್ತು. ಬಟ್ ಮಂತಿಂದ ಮಂತಿಗೆ ಎಷ್ಟು ಅಪ್ಗ್ರೇಡ್ ಆಗ್ತಿದ್ದೀವಿ ಅಂತಂದರೆ, ಹಾಂ ನಾವೇನು ನೋಡ್ತಾ ಇದ್ದೀವಿ ಧ್ಯಾನದಲ್ಲಿ ಕಾಣೋ ರಿಯಾಲಿಟಿನ ನಿಜಕ್ಕೂ ತುಂಬಾ ಖುಷಿಯಾಗುತ್ತೆ. ಮತ್ತು ನಾನು ಇನ್ನೂ ಎಷ್ಟೋ ವಿಷಯಗಳನ್ನು ಹೇಳ್ಕೊಂಡಿಲ್ಲ ವ್ಲಾಗಲ್ಲಿ. ಗುರುಗಳ ಹತ್ರ ಮನಿ ರೇಖೆ ಮಾಡಿದ ಮೇಲಾಗಿರ್ಬೋದು, ಮತ್ತು ನನ್ನ ಮಕ್ಕಳಿಗೆ ರೇಖಿ ದೀಕ್ಷೆ ಆದಮೇಲಾಗಿರ್ಬೋದು, ಅವರಲ್ಲೂ ಸಾಕಷ್ಟು ಬದಲಾವಣೆಗಳನ್ನು ನೋಡಿದ್ದೀನಿ. ನನಗೂ ಕೂಡ ಎಷ್ಟೋ ಬ್ಲೆಸ್ಸಿಂಗ್ ಅನ್ನೋದು ಗುರುಗಳಿಂದ ತುಂಬಾ ಸಿಕ್ಕಿದೆ. ಸೊ ನನಗೆ ಅಂತಲ್ಲ, ಅವ್ರ ಸ್ಟೂಡೆಂಟ್ಸ್ ಎಲ್ಲರಿಗೂ ಅಷ್ಟೇ ಅದು ಸಿಕ್ಕೇ ಸಿಗುತ್ತೆ. ನೀವಿನ್ನೂ ನಮ್ಮ ಒಂದು ಗುರುಗಳ ವಾಟ್ಸಪ್ ಗ್ರೂಪ್ನಲ್ಲಿ ಒಬ್ಬೊಬ್ರಿಗೆ ಏನಾದರೂ ಒಂದು ಒಳ್ಳೇದಾಗ್ತಾನೆ ಇರುತ್ತೆ, ಶೇರ್ ಮಾಡ್ತಾನೆ ಇರ್ತಾರೆ ಆ ಮಿರಾಕಲ್ಸ್ ಅನ್ನೋದನ್ನು. ನಾವು ಅದನ್ನು ನೋಡ್ತಾ ಇರ್ತೀವಲ್ಲ, ತುಂಬಾ ಖುಷಿಯಾಗುತ್ತೆ. We are lucky, ನಾವೆಲ್ಲ ಲಕ್ಕಿ ಅಂತ ಗುರುಗಳು ನಮಗೆ ಸಿಕ್ಕಿರೋ ಅಂಥದ್ದು. Thank you ಹೇಳ್ತೀನಿ ರಜನಿ ಅರವಿಂದ್ ಗುರುಗಳಿಗೆ. ಬೆಳಗಿನ ತಿಂಡಿಗೆ ಸಬ್ಬಕ್ಕಿ ಇಡ್ಲಿಯನ್ನು ಮಾಡಿದ್ದೆ, ತುಂಬಾ ಚೆನ್ನಾಗಾಗಿತ್ತು ರೆಸಿಪಿ. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿಂದರು, ಸಾಫ್ಟಾಗಿತ್ತಲ್ಲ ಇಡ್ಲಿ, ಹಾಗಾಗಿ. ಮತ್ತು ಒಂದು ಬಾಕ್ಸಿಗೆ ಫ್ರೂಟ್ಸ್ ಇರುತ್ತೆ. ನಾನು ಜಾಸ್ತಿ ಮಕ್ಕಳಿಗೆ almost all fruits, variety of ಫ್ರೂಟ್ಸನ್ನು ಹಾಕಿರ್ತೀನಿ. ಮತ್ತು ಇವತ್ತು ಆ್ಯಪಲ್ ಮತ್ತು ಬನಾನಾನ ಹಾಕಿದ್ದೀನಿ. ಬೇರೆ ದಿನಗಳಲ್ಲಿ ಪಪ್ಪಾಯ ಜಾಸ್ತಿ ಕೊಡ್ತೀನಿ, ಪರಂಗಿ ಹಣ್ಣನ್ನು, ಬಾಳೆಹಣ್ಣು, ಸೇಬು ಮತ್ತು ಪರಂಗಿ ಹಣ್ಣು, ಈ ಮಸ್ಕ್ ಮೆಲನ್ನು, ಆಮೇಲೆ ಈ ಥರ ಮಕ್ಳಿಗೆ ಇಷ್ಟ ಆಗೋ ಥರ ಫ್ರೂಟ್ಸನ್ನೆಲ್ಲ ಹಾಕಿ ಕಳಿಸೋದು. ಇನ್ನೊಂದು ಬಾಕ್ಸಿಗೆ ಬೆಳಗಿನ ತಿಂಡಿ ಏನು ಮಾಡಿರ್ತೀನಿ ನೋಡಿ, ಅದನ್ನು ಹಾಕಿ ಕಳಿಸ್ತೀನಿ. ಚಿನ್ಮಯ್ಗಂತೂ ತುಂಬಾ ಇಷ್ಟ ಆಯಿತು ಈ ಒಂದು ಇಡ್ಲಿ ರೆಸಿಪಿ. ಸೊ ನಾನು ಹೇಗೆ ಮಾಡಿದೆ ರೆಸಿಪಿ ಅನ್ನೋದನ್ನು ಶೂಟ್ ಮಾಡಿದ್ದೀನಿ. ಬಟ್ ನಾನು ವಾಯ್ಸ್ ಓವರ್ ಕೊಡಬೇಕಾದ್ರೆ ಈ ಹುಣ್ಣಿಮೆ ಧ್ಯಾನದಲ್ಲಿ ನನಗೇನು ಮಿರಾಕಲ್ ಅನ್ನೋದನ್ನು ನಾನು ನೋಡಿದ್ದೆ. ಸೊ ಅದು ನನಗೆ ನಿಜ ಆಯಿತು. ಸೊ ಅದನ್ನು ಶೇರ್ ಮಾಡಿದ್ದೀನಿ.
ಇನ್ನು ಮುಂದೆ ಕೂಡ ಸಾಕಷ್ಟು ಕ್ಲಾಸಸ್ನೆಲ್ಲ ಗುರುಗಳಿಂದ ಕಲಿಯೋದಿದೆ. ಅವ್ರು ಹೇಳಿದಾಗ ನಾವು ಕಾಯ್ತಾ ಇರ್ತೀವಿ, ನೆಕ್ಸ್ಟ್ ಈ ವೀಕಲ್ಲಿ ಇಂಥ ಕ್ಲಾಸ್ ಬರುತ್ತೆ ಅಂಥೇಳಿ ಇನ್ಫಾರ್ಮ್ ಮಾಡಿರ್ತಾರಲ್ವ, ವೆಯ್ಟ್ ಮಾಡ್ತಾ ಇರ್ತೀವಿ ನಾವು ಗುರುಗಳ ಕ್ಲಾಸಿಗೋಸ್ಕರ. ಅವ್ರು ನೋಡೋದೇ ನಮಗೆ ಒಂದು ಖುಷಿ. ಕ್ಲಾಸ್ನಲ್ಲಿ ಅಷ್ಟು ಎನರ್ಜೀಸ್ನೆಲ್ಲ ನಮಗೆ ಕಣ್ಮುಚ್ಚಿ ಕೂತ್ರೆ ಸಾಕು, ನಮ್ಗೆ ಅದನ್ನೆಲ್ಲ ನಮಗೆ ವಿಸಿಬಲ್ ಆಗುತ್ತಲ್ಲ, ಎಲ್ಲೋ ಕಳೆದೋದಂತೆ. ಮತ್ತು ಆ ಸಂತೋಷನೇ ಬೇರೆ ಅಂತಲೇ ಹೇಳ್ಬೋದು. ಯೂನಿವರ್ಸ್ ಜೊತೆ ಕನೆಕ್ಷನಲ್ಲಿ ಇರ್ತೀವಲ್ವ, ನಮಗೆ ಪ್ರಕೃತಿ ಅನ್ನೋದು, ಆ ಬ್ರಹ್ಮಾಂಡ ಶಕ್ತಿ ಅನ್ನೋದು ನೋಡಿ ನಾವು ಎಷ್ಟು ಕನೆಕ್ಷನಲ್ಲಿ ಇರ್ತೀವಿ ಅಷ್ಟು ಸಂತೋಷ ಕೊಡುತ್ತೆ. ಮತ್ತು ಉತ್ತಮವಾದ ಜ್ಞಾನವನ್ನು ಕೊಡ್ತಾ ಇರ್ತಾರೆ ಗುರುಗಳು. ಸೊ ನೋಡೋಣ, ಅಪ್ಕಮಿಂಗ್ ಕ್ಲಾಸಸ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ. ಮತ್ತು ನಾವು ಗುರುಗಳ ಹತ್ರ ಯಾವುದೇ ಕ್ಲಾಸ್ ಕಲಿತ್ರೂ ಕೂಡ ಅವ್ರು ನಮಗೆ ಸರ್ಟಿಫಿಕೇಷನ್ ಅಂದರೆ ಸರ್ಟಿಫಿಕೇಟ್ಸ್ ಎಲ್ಲ ಕೊಡ್ತಾರೆ ನಮಗೆ. ಆಲ್ರೆಡಿ ಸಾಕಷ್ಟು ಸರ್ಟಿಫಿಕೇಟ್ಗಳನ್ನು ಕೂಡ ಕೊಟ್ಟಿದ್ದಾರೆ. ನಾನು ಅವ್ರ ಹತ್ರ ರೇಖಿ ದೀಕ್ಷೆ ತೊಗೊಂಡಿದ್ದೀನಿ ಸೆಕೆಂಡ್ ಲೆವೆಲ್ವರೆಗೂ. ಆಮೇಲೆ ಜೀಬು ಸಿಂಬಲ್ ಕ್ಲಾಸ್ ಆಗಿದೆ, ಮನಿ ರೇಖಿ ಕ್ಲಾಸ್ ಆಗಿದೆ. ನೆಕ್ಸ್ಟ್ ಯಾವ ಕ್ಲಾಸ್ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಹೀಗೆ ಬೆಳಗಿನ ರೊಟೀನ್ ಚೆನ್ನಾಗಿರಬೇಕು ಅಂದರೆ ಹಿಂದಿನ ದಿನವೇ ಪ್ರಿಪೇರ್ ಮಾಡ್ಕೊಂಡಿರ್ತೀನಿ. ಆ್ಯಂಡ್ ಬೆಳಗ್ಗೆ ಎದ್ದ ಮೇಲೂ ಕೂಡ ಅಷ್ಟೇ ಆ್ಯಕ್ಟಿವ್ ಆಗಿ ಬೆಳಗ್ಗೆ ನಮ್ಮ ಮನೇಲಿ ಆರು ಕಾಲು ಆರೂವರೆ ಹೊತ್ತಿಗೆ ಪೂಜೆ ಎಲ್ಲ ಆಗಿರುತ್ತೆ. ಇದು ನನ್ನ ಒಂದು ದಿನದ ರುಟೀನ್ ಅಲ್ಲ ಫ್ರೆಂಡ್ಸ್, ಇದು ನನ್ನ ಪ್ರತಿ ದಿನದ ರುಟೀನ್ ಆಗಿದೆ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಒಂದು ಮಾನಸಿಕ ಕಾಯಿಲೆ ವಿರುದ್ಧ ನಾ ಗೆದ್ದಿದ್ದೀನಿ, ಗೆಲ್ಲೋದಕ್ಕೆ ಕಾರಣ ನನ್ನ ಗುರುಗಳು.